CHUKU BHUKU CHILDREN ಚಾನಲ್ಗೆ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ನಡೆಸುವವರಿಗಾಗಿ ಹಾಗೂ 1ರಿಂದ 12ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಅನುಕೂಲವಾಗಲೆಂದು ನಮ್ಮ ಚಾನಲಲ್ಲಿ ಪ್ರತಿ ವಾರ ಕೂಡ ನಾವು ರಸಪ್ರಶ್ನೆಗಳಿಗಾಗಿ ಒಂದು ವಿಡಿಯೋವನ್ನು ಮೀಸಲಿಟ್ಟಿದ್ದೇವೆ. ಈ ವಿಡಿಯೋ ಇಷ್ಟವಾದರೆ ನೀವು ಲೈಕ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಬನ್ನಿ ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಒಂದನೇ ಪ್ರಶ್ನೆ, ಕ್ಷಿಪಣಿಯ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ಕ್ಷಿಪಣಿಯ ಜನಕ ಎಂದು ಯಾರನ್ನು ಕರೆಯುತ್ತಾರೆ? A Sunita Williams, B Kalpana Chawla, C Abdul Kalam, D Charles Babbage. ಸರಿಯಾದ ಉತ್ತರ ಯಾವುದು? ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಅವರನ್ನು ಕ್ಷಿಪಣಿಯ ಜನಕ ಅಂತೇಳಿ ನಾವು ಕರಿತೀವಿ. ಎರಡನೇ ಪ್ರಶ್ನೆ, ಕುವೆಂಪು ಅವರ ಪೂರ್ಣ ಹೆಸರೇನು? ಕುವೆಂಪು ಅವರ ಪೂರ್ಣ ಹೆಸರೇನು? Options A Patil Puttappa, options B Venkatappa Puttappa, option C Kuppalli Venkatappa Puttappa, option D Kumara Puttappa. ಸರಿಯಾದ ಉತ್ತರ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕುವೆಂಪುರವರ ಪೂರ್ಣ ಹೆಸರು. ಮೂರನೇ ಪ್ರಶ್ನೆ, ಶಿಕ್ಷಕರ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಶಿಕ್ಷಕರ ದಿನಾಚರಣೆಯನ್ನು ಯಾವಾಗ ಆಚರಿಸ್ತಾರೆ? Options A August 15, options B November 14, option C September 5, option D October 2. ಸರಿಯಾದ ಉತ್ತರ ಸೆಪ್ಟೆಂಬರ್ 5. ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ 5. ನಾಲ್ಕನೇ ಪ್ರಶ್ನೆ, ಛತ್ರಪತಿ ಶಿವಾಜಿಯ ತಾಯಿಯ ಹೆಸರೇನು? ಛತ್ರಪತಿ ಶಿವಾಜಿಯ ತಾಯಿಯ ಹೆಸರೇನು? Options A Ramabai, option B Kavitabai, option C Savitabai, option D Jijabai. ಸರಿಯಾದ ಉತ್ತರ ಜೀಜಾಬಾಯಿ. ಛತ್ರಪತಿ ಶಿವಾಜಿಯವರ ತಾಯಿ ಹೆಸರು ಜೀಜಾಬಾಯಿ. ಐದನೇ ಪ್ರಶ್ನೆ, ಸಂಚಿ ಹೊನ್ನಮ್ಮ ಈ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು. ಸಂಚಿ ಹೊನ್ನಮ್ಮ ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು? ಎ ಕ್ರೀಡೆ, ಬಿ ಸಾಹಿತ್ಯ, ಸಿ ರಾಜಕೀಯ, ಡಿ ಶಿಕ್ಷಣ.
ಸರಿಯಾದ ಉತ್ತರ ಸಾಹಿತ್ಯ ಕ್ಷೇತ್ರದಲ್ಲಿ ಸಂಚಿ ಹೊನ್ನಮ್ಮವರು ಸಾಧನೆ ಮಾಡಿದವರು. ಆರನೇ ಪ್ರಶ್ನೆ, ನಮ್ಮ ಭಾರತ ದೇಶದ ರಾಷ್ಟ್ರೀಯ ಪಕ್ಷಿ ಯಾವುದು? ನಮ್ಮ ಭಾರತ ದೇಶದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್ ಎ ನವಿಲು, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಕೊಕ್ಕರೆ. ಸರಿಯಾದ ಉತ್ತರ ನವಿಲು. ನಮ್ಮ ಭಾರತ ದೇಶ ರಾಷ್ಟ್ರೀಯ ಪಕ್ಷಿ ಇದು ನವಿಲು. ಏಳನೇ ಪ್ರಶ್ನೆ, ನೀರಿನಲ್ಲಿ ವಾಸಿಸುವ ಅತ್ಯಂತ ದೊಡ್ಡ ಜೀವಿ ಯಾವುದು? ನೀರಿನಲ್ಲಿ ವಾಸ ಮಾಡುವಂಥ ಅತ್ಯಂತ ದೊಡ್ಡ ಜೀವಿ ಯಾವುದು? ಆಪ್ಷನ್ ಎ ಮೀನು, ಆಪ್ಷನ್ ಬಿ ನೀಲಿ ತಿಮಿಂಗಲ, option C shark, option D ಕಪ್ಪೆ. ಸರಿಯಾದ ಉತ್ತರ ನೀಲಿ ತಿಮಿಂಗಲ. ಇದು ನೀರಿನಲ್ಲಿ ವಾಸ ಮಾಡೋ ದೊಡ್ಡ ಪ್ರಾಣಿ. ಎಂಟನೇ ಪ್ರಶ್ನೆ, ಮೀನಿನ ಉಸಿರಾಟದ ಅಂಗ ಯಾವುದು? ಮೀನಿನ ಉಸಿರಾಟದ ಅಂಗ ಯಾವುದು? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಹೊಟ್ಟೆ, ಆಪ್ಷನ್ ಸಿ ರೆಕ್ಕೆ, ಆಪ್ಷನ್ ಡಿ ಕಿವಿರು. ಸರಿಯಾದ ಉತ್ತರ ಯಾವುದು? ಕಿವಿರು. ಮೀನು ಕಿವಿರಿನ ಮೂಲಕ ಉಸಿರಾಡುತ್ತೆ. ಒಂಬತ್ತನೇ ಪ್ರಶ್ನೆ, ನಮ್ಮ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು? ನಮ್ಮ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಬಂದ್ಬಿಟ್ಟು ಹುಲಿ. ಇದು ನಮ್ಮ ಭಾರತ ದೇಶದ ರಾಷ್ಟ್ರೀಯ ಪ್ರಾಣಿ ಇದು. ಹತ್ತನೇ ಪ್ರಶ್ನೆ, ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುವ ಅಂಗ ಯಾವುದು? ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುವ ಅಂಗ ಯಾವುದು? ಆಪ್ಷನ್ ಎ ಕರುಳು, ಆಪ್ಷನ್ಸ್ ಬಿ ಮೂಗು, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಮೆದುಳು. ಸರಿಯಾದ ಉತ್ತರ ಬಂದ್ಬಿಟ್ಟು ಹೃದಯ. ಹೃದಯವು ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುತ್ತೆ. 11ನೇ ಪ್ರಶ್ನೆ, ಅಕ್ಕಿಯಲ್ಲಿರುವ ಜೀವಸತ್ವ ಯಾವುದು? ಅಕ್ಕಿಯಲ್ಲಿರುವ ಜೀವಸತ್ವ ಯಾವುದು? Options A D, options B A ಜೀವಸತ್ವ, ಆಪ್ಷನ್ ಸಿ ಬಿ ಜೀವಸತ್ವ, ಆಪ್ಷನ್ ಡಿ ಸಿ ಜೀವಸತ್ವ.
ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ. ಸರಿಯಾದ ಉತ್ತರ ಬಿ. 12ನೇ ಪ್ರಶ್ನೆ, ನಮ್ಮ ದೇಹದ ಎಷ್ಟು ಭಾಗ ನೀರಿನಿಂದ ಕೂಡಿದೆ? ನಮ್ಮ ದೇಹವು ಎಷ್ಟು ಭಾಗ ನೀರಿನಿಂದ ಕೂಡಿದೆ? ಆಪ್ಷನ್ಸ್ ಎ 50%, ಆಪ್ಷನ್ಸ್ ಬಿ 70%, option C 90%, option D 80%. ಸರಿಯಾದ ಉತ್ತರ 70%. ನಮ್ಮ ದೇಹವು 70% ನೀರಿನಿಂದ ಕೂಡಿದೆ. 13ನೇ ಪ್ರಶ್ನೆ, ಜಗತ್ತಿನ ಅತಿ ಚಿಕ್ಕ ಹೂವು ಯಾವುದು? ಜಗತ್ತಿನಲ್ಲಿರುವ ಅತಿ ಚಿಕ್ಕ ಹೂವು ಯಾವುದು? ಆಪ್ಷನ್ಸ್ ಎ ರಪ್ಲೇಸಿಯಾ, ಆಪ್ಷನ್ ಬಿ ಮಲ್ಲಿಗೆ, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ವುಲ್ಫಿಯಾ. ಸರಿಯಾದ ಉತ್ತರ ಬಂದ್ಬಿಟ್ಟು ವುಲ್ಫಿಯಾ. ವುಲ್ಫಿಯಾ ಜಗತ್ತಿನ ಅತ್ಯಂತ ಚಿಕ್ಕ ಹೂವು ಇದು. 14ನೇ ಪ್ರಶ್ನೆ, ಮಲ್ಲಿಗೆ ಹೂವು ಯಾವ ಕಾಲದಲ್ಲಿ ಬಿಡುತ್ತದೆ? ಮಲ್ಲಿಗೆ ಹೂವು ಯಾವ ಕಾಲದಲ್ಲಿ ಹೆಚ್ಚು ಬಿಡುತ್ತದೆ ಅಂತೇಳಿ. ಆಪ್ಷನ್ಸ್ ಎ ಚಳಿಗಾಲ, ಆಪ್ಷನ್ಸ್ ಬಿ ಬೇಸಿಗೆಗಾಲ, ಆಪ್ಷನ್ ಸಿ ಮಳೆಗಾಲ, ಆಪ್ಷನ್ ಡಿ ಎಲ್ಲ ಕಾಲ. ಸರಿಯಾದ ಉತ್ತರ ಬೇಸಿಗೆಗಾಲ. ಮಲ್ಲಿಗೆ ಹೂವು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಬಿಡುತ್ತದೆ. 15ನೇ ಪ್ರಶ್ನೆ, ಇವುಗಳಲ್ಲಿ ಕೀಟಹಾರಿ ಸಸ್ಯ ಯಾವುದು? ಇವುಗಳಲ್ಲಿ ಕೀಟಹಾರಿ ಸಸ್ಯ ಯಾವುದು? ಆಪ್ಷನ್ಸ್ ಎ ಜೋಳ, ಆಪ್ಷನ್ ಬಿ ರಾಗಿ, ಆಪ್ಷನ್ ಸಿ ಹೂಜಿಗಿಡ, ಆಪ್ಷನ್ ಡಿ ಬಿದಿರು. ಸರಿಯಾದ ಉತ್ತರ ಬಂದ್ಬಿಟ್ಟು ಹೂಜಿಗಿಡ. ಕೀಟಹಾರಿ ಸಸ್ಯ ಯಾವುದು? ಹೂಜಿಗಿಡ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಅದೇ ರೀತಿ ಮುಂದಿನ ವಾರ ನಿರೀಕ್ಷಿಸಿ. ಭಾನುವಾರ ನಿಮ್ಮ ವಾರ, ವಾರ 5.